ಅಲ್ಲಿವರೆಗೂ ಸೀತೆನ ನೋಡ್ಕೊಂತ ಇರು, ನಾನು ಹೋಗಿ ಜಿಂಕೆ ತಗೊಂಬರ್ತೀನಿ ಅಂತ ಹೇಳ್ತಾರೆ ರಾಮ ಮಾಮಿ.
ಹಾ ಹಾ ಹಾ
ಆವಾಗ
ಅವಾಗ
ಆವಾಗ ಕೃಷ್ಣ ಮಾಮಿ, ಅದೇ ಕೃಷ್ಣ ಮಾಮಿ ಅಲ್ಲ, ರಾಮ ಮಾಮಿ
ಮಮ್ಮಿ ಜಿಂಕೆ ಫಾಸ್ಟಾಗಿ ಓಡೋಗ್ತಾರೆ.
ಜಿಂಕೆ ಹಿಂದ್ಗಡೆ ಫಾಸ್ಟಾಗಿ ಓಡೋಗ್ತಾರೆ. ಹಾಂ, ಆ ಒಂದು ಸ್ವಲ್ಪ ಹೊತ್ತಿಗೆ
ನಾನು ರೋಡಲ್ಲಿ ಹಿಂಗೆ ಹಿಂಗೆ ಫಾಸ್ಟಾಗಿ ಓಡೋಗ್ತೇನಲ್ಲ, ಅದೇ ಥರ ಓಡೋಗುತ್ತೆ.
ಹ್ಞೂ ಹೌದು.
ಹೌದು.
ಆಮೇಲೆ
ಆಮೇಲೆ
ರಾಮ ಮಾಮಿ ಆ್ಯರೋ ತಗೊಂಡು
ಆಮೇಲೆ ಆರೋ ತಗೊಂಡು ಜಿಂಕೆಗೆ ಶೂಟ್ ಮಾಡ್ತಾರೆ.
ಜಿಂಕೆಗೆ ಶೂಟ್ ಮಾಡ್ತಾರೆ. ಜಿಂಕೆಗೆ ಶೂಟ್ ಮಾಡ್ತಿದ್ದಂಗೆ
ಜಿಂಕೆಗೆ ಶೂಟ್ ಮಾಡುತ್ತೆ ಕಂಡಂಗೆ
ತಪಕ್ಕಂತ ಬಿದ್ದು ಬಿದ್ದುಬಿಡತ್ತೆ.
ತಪಕ್ಕಂತ ಬಿಟ್ಬಿಡತ್ತೆ.
ಹಾಂ, ಬೀಳ್ತಿದ್ದಂಗೆ ಜಿಂಕೆ ಏನಾಗುತ್ತೆ, ಮಾನ್ಸ್ಟರ್ ಆಗಿಬಿಡುತ್ತೆ.
ಬೀಳ್ತಿದ್ದಂಗೆ ಮಾನ್ಸ್ಟರ್ ಹೋಗ್ಬಿಡತ್ತೆ.
ಮಾನ್
ಹಂಗೆ ತುಲ್ ಬಿಡುತ್ತೆ.
ಹಾಂ, ತುಳಿದು ಬಿಡುತ್ತೆ.
ಹಾಂ.
ಅವಾಗ
ಹಾಂ.
ಅಲ್ಲಿಂದ ಜಿಂಕ್
ಜಿಂಕೆ ಮಾನ್ಸ್ಟರ್ ಎರಡು ಲೆಗ್ ಫುಲ್ ದೊಡ್ಡದಾಗಿ ಹಿಂಗೆ ಬಿಡತ್ತೆ.
ಹೌದು, ಜಿಂಕೆ ಮಾನ್ಸ್ಟರ್ ಆಗ್ತಿದ್ದಂಗೆ ಸೀತೆ ಮಮ್ಮಿನ ರಾಮ ಮಮ್ಮಿ ಥರ ಕೂಗುತ್ತೆ, ಸೀತೆ ಸೀತೆ ಅಂತ ಕೂಗುತ್ತೆ.
ಹಾಂ. ಹಾಂ. ಹಾಂ.
ಆವಾಗ ಸೀತೆ ಮಮ್ಮಿಗೆ ವಾಯ್ಸ್ ಕೇಳಿಸ್ಬಿಟ್ಟು, ಅಯ್ಯೋ ನನ್ನ ಗಂಡ ರಾಮ ಮಮ್ಮಿಗೆ ಏನೋ ಆಗಿದೆ, ಲಕ್ಷ್ಮಣ ನೀನು ಹೋಗಿ ನೋಡ್ಕೊಂಬಾ ಅಂತ ಹೇಳ್ತಾರೆ.
ಹಾಂ. ಹ್ಮ್.
ಆವಾಗ ರಾಮ ಮಮ್ಮಿ ನೋ ಹುಡ್ಕೊಂಬರಕ್ಕೆ ಅಂತ ಹೋಗ್ಬೇಕಾದ್ರೆ ಲಕ್ಷ್ಮಣ ಮಮ್ಮಿ ಏನು ಮಾಡ್ತಾರೆ, ಹಿಂಗೆ ಇದು ಮಾಡಿ ಮನೆ ಸುತ್ತ ಗೆರೆ ಹಾಕಿ ಹೇಳ್ತಾರೆ, ಸೀತೆ ಮಮ್ಮಿ ನೀವು ಈ ಗೆರೆ ದಾಟಬೇಡಿ, ಈ ಗೆರೆ ಒಳಗೆ ಯಾವುದೇ ರಾಕ್ಷಸ ಮಾನ್ಸ್ಟರ್ಸ್ ಬರೋಕ್ಕಾಗಲ್ಲ, ಸೊ ನಾನು ಹೋಗಿ ರಾಮ ಮಾಮಿ ನೋಡ್ಕೊಂಬರ್ತೀನಿ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಕೊನೆಗೆ ಹ್ಞೂ ಸರಿ ಅಂತ ಸೀತಾ ಮಾಮಿ ಹೇಳ್ತಾರೆ.
ಹ್ಮ್.
ಆವಾಗ ಲಕ್ಷ್ಮಣ ಮಾಮಿ ರಾಮ ಮಾಮಿ ಹುಡುಕೊಂಡು ಹೋಗ್ತಾರೆ.
ಹ್ಮ್. ಅದು ಕುಯ್ದಿದ್ದಾರೆ ಪೊಲೀಸು.
ಹ್ಞೂ, ರಾಮ ಮಾಮಿ ಹಂಗೆ ವಾಪಸ್ ಆ ಕಡೆಯಿಂದ ಜಿಂಕೆ ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಲಕ್ಷ್ಮಣ ಮಾಮಿ ಎದುರುಗಡೆ ಸಿಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸಿಕ್ಕು ಕೇಳ್ತಾರೆ, ನಿಂಗೇನಾಯ್ತು ಅಣ್ಣ ಅಂತ ಕೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ
ಅದ್ ಮಾತಾಡ್ತಾ ಇಲ್ಲ.
ಹ್ಞೂ ರಾಮ ಮಾಮಿ ಅಯ್ಯೋ ಲಕ್ಷ್ಮಣ.
ಯಾರೋ ಕುಯ್ದಿದಾರಂತೆ, ಜಿಗ್ಗು ಅಂತಾರು.
ಹ್ಞೂ.
ಕುಯ್ದಿದಂತೆ.
ಹೌದು.
ಅದಕ್ಕೆ.
ಹೌದು.
ಹೌದು.
ಹ್ಞೂ, ರಾಮ ಮಾಮಿಗೆ ಹೇಳ್ತಾರೆ, ಲಕ್ಷ್ಮಣ ನೀನು ಯಾಕೆ ಇಲ್ಲಿಗೆ ಬಂದೆ, ಸೀತೆನೊಬ್ಳನ್ನೇ ಅಲ್ಲಿ ಬಿಟ್ಬಿಟ್ಟು, ಹ್ಞೂ ನಡಿ ಬೇಗ ಬೇಗ ಹೋಗೋಣ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಆ ಕಡೆಯಿಂದ ನಡ್ಕೊಂಬರ್ತಿರ್ಬೇಕಾರೆ ಈ ಕಡೆಯಿಂದ
ಹ್ಮ್. ಸೀತಮ್ಮ ಕೆ ಇದನ್ನೆಲ್ಲ ಇರುತ್ತೆ.
ಹ್ಞೂ, ಇಯರಿಂಗ್ ಎಲ್ಲ ಇರುತ್ತೆ ಸೀತಾ ಮಮ್ಮಿ.
ಹ್ಮ್.
ಹಾಂ, ಸೀತಾ ಮಮ್ಮಿ ಹಿಂಗೆ ಒಳಗಡೆ ಕೆಲಸ ಮಾಡ್ತಿರ್ಬೇಕಾದ್ರೆ
ಹ್ಮ್. ಇದು ಬಾಯ್ಸ್ತ ಗರ್ಲ್ಸ್ತ?
ಏನು?
ಈ ಕಿವಿ ಬಾಯ್ಸ್ತ ಗರ್ಲ್ಸ್ತ?
ಆ ಕಿವಿದು ಬಾಯ್ಸ್ದು.
ನನ್ನ ಗರ್ಲ್ಸ್ ಅಂತ ಅನ್ಕೊಂಡ್ಬಿಟ್ಲು.
ಅವಳಿಗೆ ಗೊತ್ತೇ ಆಗಿಲ್ಲ.
ಇದು ಬಾಯ್ಸ್ತ ನಂದೇ ಇದು. ನಾ ಬಾಯ್ ಅಲ್ಲ, ಇದು ನಂದೇ ಬಾಯ್ಸ್ತು.
ಹೌದು.
ನೀನು ಬಾಯ್ದ ಹಾಕಿದ್ದ?
ಹೌದು, ನೀನು ನಾನು
ಇದು ರೆಡ್ ಕಲರ್ ಬೆಂಕಿ ಹಾಕಿದ್ಯಾ ಹಾಕಿಲ್ಲ?
ರೆಡ್ ಕಲರ್ದು ಹಾಕಿದ್ದೀನಿ.
ಹಾಕಿದ್ಯಾ ಎಂತಕ್ಕೆ?
ಸುಮ್ಮನೆ ಚಂದ ಕಾಣುತ್ತೆ ಅಂತ.
ಅದು ಕೆಳಗೆ ಬಿಡೋಗ್ಬಿಟ್ರೆ ಅಂತ
ಹಾಕಿದ್ದು.
ಆಗಲ್ಲ ಅಂದ್ರೆ?
ಹಾಕ್ತಿರ್ಲಿಲ್ಲ.
ಎಲ್ಲಿಗ?
ಹ್ಞೂ, ಆಮೇಲೆ ಈ ಕಡೆ ಸೀತಾ ಮಮ್ಮಿ ಮನೆ ಒಳಗೆ ಕೆಲಸ ಮಾಡ್ತಾರೆ.
ಹಾಂ. ಆಮೇಲೆ ಆಮಾಮ ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬರ್ತೆ ಡಾಕ್ಟರು.
ಹಾಂ.
ಹಾಂ.
ಆಮೇಲೆ ಸೀತಾ ಮಮ್ಮಿ ಒಳಗಡೆ ಕೆಲಸ ಮಾಡ್ತಿರ್ಬೇಕಾದ್ರೆ ಹೊರಗಡೆಯಿಂದ ಮಾನ್ಸ್ಟರು ಕಳ್ಳನ್ ಥರ ಬಂದು
ಹಾಂ. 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 ಹಾಂ.
ಏನು ಮಾಡುತ್ತೆ ಗೊತ್ತಾ?
ಹಾಂ.
ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬರುತ್ತೆ ಮಾನ್ಸ್ಟರು.
ಹ್ಮ್.
ಬಂದ್ಬಿಟ್ಟು ಕೇಳುತ್ತೆ,
ಹ್ಮ್. ಹ್ಮ್.
ಮನೇಲಿ ಯಾರು ಇದ್ದೀರಾ, ನಂಗೆ ಹೊಟ್ಟೆ ಹಸಿತಾ ಇದೆ, ಮಮ್ಮು ಕೊಡಿ ಅಂತ ಕೇಳ್ತಾರೆ.
ಹ್ಮ್. ಹ್ಮ್.
ಅವಾಗ ಸೀತಾ ಮಮ್ಮಿ ಒಳಗಡೆಯಿಂದ ಬರಬೇಕಾದ್ರೆ
ಹ್ಮ್.
ಹೇಳ್ತಾರೆ, ಸೀತಾ ಮಮ್ಮಿ, ನಾನು ಈ ಗೆರೆ ದಾಟ್ ಬರಂಗಿಲ್ಲ, ನೀವೇ ಬಂದು ತಗೊಂಡೋಗಿ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಆವಾಗ ಆ ಮಾನ್ಸ್ಟರ್ ಗೆರೆ ದಾಟಕ್ಕಾಗಲ್ಲ, ಯಾಕಂದರೆ ಲಕ್ಷ್ಮಣ ಹಿಂಗೆ ಗೆರೆ ಎಳೆದು ಹೋಗಿರ್ತಾರಲ್ಲ, ದಾಟಕ್ಕಾಗೋದೇ ಇಲ್ಲ ಮಾನ್ಸ್ಟರಿಗೆ.
ಹ್ಮ್. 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 ಇಲ್ಲಿ ತೂತ ಇದೆಯಲ್ಲ.
ಎಲ್ಲಿ ತೂತ ಇದೆ?
ಇಲ್ಲಿ ತೂತ ಇದೆಯಲ್ಲ.
ಹೋಟೆಲ?
ನೋಡಿಲ್ಲಿ.
ಹ್ಞೂ ಹ್ಞೂ ಹೋಟೆಲ್ ಇಲ್ಲೊಂದು ತೂತ ಇದೆಯಲ್ಲ, ಹೌದು.
ಹ್ಮ್. ಇಲ್ಲಿ ತೂತ ಇದೆಯಲ್ಲ, ಅದು ಕಲ್ಲ ಬಿದ್ದು ಬಿಡತ್ತೆ.
ಅದಕ್ಕೆ ಯಾಕೆ ಹಾಕ್ತಾರ?
ಆಗ್ತದೆ.
ಯಾರು ಹಾಕಲ್ಲ.
ಆಗ್ತದೆ.
ಯಾರು ಹಾಕಿದ್ರು ನಿಂಗೆ?